ನಮ್ಮ ಮೈಸೂರು ದಸರಾದಲ್ಲಿ ಕುದುರೆಗಳನ್ನು ಹಾರಿಸ್ತಾರೆ, ಅದಕ್ಕೆ ಶೋ ಜಂಪಿಂಗ್ ಅಂತ ಕರೀತಾರೆ. ನನಗೆ ಅದರಲ್ಲಿ ಬಹಳ ದೊಡ್ಡ ಅಚ್ಚರಿ ಏನು ಅಂದರೆ, ಸುಮ್ಮನೆ ನೋಡೋರ್ಗೇನು ಆಶ್ಚರ್ಯ ಅಂತ ಅನ್ಸೋದಿಲ್ಲ, ನನಗೆ ಅಚ್ಚರಿ ಏನು ಅಂದರೆ ಕುದುರೆ ಮತ್ತು ಕುದುರೆಯ ಸವಾರ ಏಕಕಾಲದಲ್ಲಿ ನಾವು ತಾವು ನೆಗಿಬೇಕು ಅಂತ ತೀರ್ಮಾನ ಮಾಡಬೇಕು. ಬರೀ ಕುದುರೆ ತೀರ್ಮಾನ ಮಾಡಿದ್ರು ಆಗಲ್ಲ, ಸವಾರ ತೀರ್ಮಾನ ಮಾಡಿದ್ರು ಆಗಲ್ಲ. ಕುದುರೆ ಮತ್ತು ಸವಾರ ಇವರಿಬ್ಬರ ಮನಸ್ಸು ಒಂದಾಗಬೇಕು. ನಾನು ಆ ರಾಹುತನನ್ನು ಕೇಳಿದೆ, ಅವರು ಬಹಳ ದೊಡ್ಡ ಆಫೀಸರ್, SP grade officer ಅವರು. ಅವ್ರನ್ನ ಕೇಳಿದೆ, ಯಾವಾಗ ಇದು ಸಾಧ್ಯ ಆಗುತ್ತೆ, ಕುದುರೆ ಮತ್ತು ನೀವು ಏಕಕಾಲದಲ್ಲಿ ಒಂದನ್ನೇ ಯೋಚನೆ ಮಾಡೋದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ಅವ್ರು ಹೇಳ್ತಾರೆ, ಕುದುರೆಯ ಆತ್ಮ ಮತ್ತು ನನ್ನ ಆತ್ಮ ಯಾವಾಗ ಒಂದಾಗ್ತವೋ ಆವಾಗ ಮಾತ್ರ ಸಾಧ್ಯ ಆಗುತ್ತೆ. ಇದು ಒಂದಾಗೋದು ಹೇಗೆ ಅಂದರೆ, ನಾನು ಕೋಪಗೊಂಡಿದ್ರೆ ನನ್ನ ಕುದುರೆ ಗೊತ್ತಾಗುತ್ತೆ, ನನ್ನ ಕುದುರೆಗೆ ಸಿಟ್ಟು ಬಂದಿದ್ರೆ ನನಗೆ ಅರ್ಥ ಆಗುತ್ತೆ, ನಾನು ಸಂತೋಷವಾಗಿದ್ದರೆ ನನ್ನ ಕುದುರೆ ಅದನ್ನು ಫೀಲ್ ಮಾಡುತ್ತೆ, ನನ್ನ ಕುದುರೆ ಫೀಲ್ ಮಾಡಿದ್ರೆ ನಾನು ಅದನ್ನು ಫೀಲ್ ಮಾಡ್ತೀನಿ. ಆವಾಗ ನನ್ನ ಮನಸ್ಸು ಆ ಮನಸ್ಸು ಒಂದಾಗುತ್ತೆ, ಆವಾಗ ಮಾತ್ರ ಅದು ಸಾಧ್ಯ ಆಗುತ್ತೆ ಅಂತ. ಇದನ್ನು ಆತ್ಮಿಕ ಸಂಬಂಧ ಅಂತಾರೆ. ನಾನು ಯಾಕೆ ಇದನ್ನು ಹೋಲಿಸ್ತೆ ಅಂದರೆ, ಈ ಕುದುರೆ ಅನ್ನೋದು ಈ ದೇಶದ ಆಡಳಿತ ಯಂತ್ರ, ರಾಹುತ ಅನ್ನೋರು ಪ್ರಧಾನಿಯೋ ಮುಖ್ಯಮಂತ್ರಿಯೋ ಯಾರೋ. ಈ ಆಡಳಿತ ಯಂತ್ರ ಮತ್ತು ಈ ರಾಹುತ ಇವರಿಬ್ಬರ ಮನಸ್ಸುಗಳು ಒಂದಾದಾಗ ಮಾತ್ರ ಜಂಪಿಂಗ್ ಸಾಧ್ಯ, ಇಲ್ಲರಾಗಲ್ಲ. ಇಡೀ ದೇಶದ ಜನರ ಮನಸ್ಸಿದೆಯಲ್ಲ, ಆ ಇಡೀ ದೇಶದ ಜನರ ಮನಸ್ಸು ಮತ್ತು ನೇತಾರರ ಮನಸ್ಸು ಒಂದಾದರೆ, ಅಲ್ಲೊಂದು ಆತ್ಮಿಕವಾದ ಭಾವ ಬೆಳೆದ್ರೆ ಆವಾಗ ಅವರು ಬಹಳ ದೊಡ್ಡ ನೇತಾರರಾಗಿ ಹೊರಹೊಮ್ಮುತ್ತಾರೆ. ವಾಜಪೇಯಿಯವರ ಜನ್ಮದಿನದ ನೆಪದಲ್ಲಿ ನಾವು ಸುಶಾಸನ ದಿನವನ್ನು ಆಚರಿಸ್ತೇವೆ, ಗುಡ್ ಗವರ್ನೆನ್ಸ್ ಅಂತ. ರಾಜಕಾರಣಿಗಳಾಗಿ ಮಾತಾಡುವವರು ಈಗ ಸುಶಾಸನ ಇದೆ ಅಂತ ಹೇಳ್ತಾರೆ. ಆದರೆ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಹೇಳೋದೇನೆಂದ್ರೆ, ಸುಶಾಸನ ಅನ್ನೋದು ಒಂದು ಆದರ್ಶ, ನಾವೆಲ್ಲರೂ ಆ ಕಡೆ ಹೋಗೋದಷ್ಟೇ. ಯಾವ ಆದರ್ಶವೂ ತದ್ವತ್ತಾಗಿ ಇರೋದಿಲ್ಲ ಜಗತ್ತಲ್ಲಿ. ರಾಮಕೃಷ್ಣ ಪರಮಹಂಸರೇ ಒಂದ್ಸಲ ಹೇಳ್ತಾರೆ, ಸತ್ಯ ಅನ್ನೋದು ಜಗತ್ತಲ್ಲಿ ಇರೋದಿಲ್ಲಪ್ಪ, ನಾವು ಆ ಕಡೆ ಹೋಗ್ಬೇಕು ಅಂತ. ಅದೊಂದು ದೊಡ್ಡ ಆದರ್ಶ. ಅದು ಆದರ್ಶ ಅನ್ನುವ ಶಬ್ದದ ಅರ್ಥವೇ ಅದು ನೋಡಬಹುದಾದದ್ದಷ್ಟೇ, ಕೈಯಲ್ಲಿ ಮುಟ್ಟೋದಲ್ಲ, ನಮ್ಮ ಕೈಯಲ್ಲಿ ಇರೋದಿಲ್ಲ ಅದು. ನಾವು ಆ ಕಡೆ ಹೋಗಬೇಕು ಅಂತ ಅದರ ಅರ್ಥ. ಇಂಗ್ಲೀಷ್ನಲ್ಲಿ ಐಡಿಯಲ್ ಅಂತಾರೆ. ಐಡಿಯಲ್ ಅಂದರೆ ಅದು ಡಿರೈವ್ ಆಗಿದ್ದ ಐಡಿಯಾದಿಂದ. It is an idea, it's not an actual fact. ಅದು ಇರೋದಿಲ್ಲ, ಆ ಕಡೆ ಹೋಗಬೇಕು ಅಂತ. ಅಂಥದ್ದೊಂದು ದಿಕ್ಕಿನ ಕಡೆಗೆ ಪಥದರ್ಶನ ಮಾಡಿಸಿದ ಮಹನೀಯರು ಅಟಲ್ ಬಿಹಾರಿ ವಾಜಪೇಯಿಯವರು. ಕೆಲವರನ್ನ ಮಾತ್ರ ರಾಷ್ಟ್ರ ತನ್ನ ಪಕ್ಷ ಪಂಥಗಳನ್ನು ಮೀರಿಯೂ ಈತ ಒಬ್ಬ ಮಹಾನ್ ದ್ರಷ್ಟಾರ, ಮಹಾ ದಾರ್ಶನಿಕ, ಮಹಾ ನೇತಾರ ಅಂತ ಒಪ್ಕೊಳ್ಳುತ್ತೆ. ಅದನ್ನು ನಾವು ರಾಷ್ಟ್ರೀಯ ವಿವೇಕ ಅಂತ ಕರಿತೀವಿ, the national wisdom ಅಂತ ಕರೀತಾರೆ. ಅಂಥದ್ದೊಂದು ನ್ಯಾಷನಲ್ ವಿಸ್ಡಮ್ ಪ್ರಕಾರ ಅಟಲ್ ಬಿಹಾರಿ ವಾಜಪೇಯಿಯವರು ರಾಷ್ಟ್ರ ನಾಯಕರು. ವಾಜಪೇಯಿಯವರು ಒಂದು ಮಾತು ಹೇಳಿದ್ದಾರೆ, ನನಗೆ ಬಹಳ ಪ್ರಿಯವಾದ ಮಾತು, ಬಹಳ ಇಷ್ಟವಾದ ಮಾತು. ವಾಜಪೇಯಿಯವರು ರಾಜಕಾರಣಿ ಹೇಗೋ ಹಾಗೆ ಕವಿ ಕೂಡ. ಕವಿ ಆದವನಿಗೆ ಬಹಳ ಮುಖ್ಯವಾದ ಗುಣ ಅವನಿಗೊಂದು ಲಿಟರರಿ ಸೆನ್ಸಿಬಿಲಿಟಿ ಇರಬೇಕು, ಸಂವೇದನೆಗಳಿರಬೇಕು ಅಂತಾರೆ. ಯಾರಿಗೋ ನೋವು, ಯಾರಿಗೋ ಕಷ್ಟ, ಯಾರಿಗೋ ತೊಂದರೆ, ಅವ್ರದ್ದು ಬಿಡು ನನಗೇನಂತೆ ಅಂದರೆ ಆ ಸಂವೇದನೆ ಅಲ್ಲ. ಎಲ್ಲಿಯೋ ನೋವು, ಎಲ್ಲಿಯೋ ತೊಂದರೆ, ಎಲ್ಲಿಯೋ ಸಮಸ್ಯೆ ಅಂದರೆ ಅದು ನನ್ನ ಸಮಸ್ಯೆಯು ನನ್ನ ತೊಂದರೆಯೂ ಹೌದು ಅಂದರೆ he is sensible, he is sensational ಅಂತಾರೆ. ಅಟಲ್ ಬಿಹಾರಿ ವಾಜಪೇಯಿಯವರು ಅವರು ಆವಾಗ ಹೇಳಿದ ಮಾತು, ನಾನು ಕವಿಯಾದದ್ದರಿಂದ ನಾನೊಂದು ಸೂಕ್ಷ್ಮತೆಯನ್ನು ಬೆಳೆಸಿಕೊಂಡಿದ್ದೇನೆ. ಆ ಸೂಕ್ಷ್ಮತೆಯು ನನ್ನನ್ನು ಮಾನವೀಯಗೊಳಿಸಿದೆ ಮತ್ತು ಇಂಥದ್ದೊಂದು ಮಾನವೀಯತೆ ಇರುವುದರಿಂದಲೇ, ಇಂಥದ್ದೊಂದು ಸೂಕ್ಷ್ಮತೆ ಇರುವುದರಿಂದಲೇ ರಾಜಕೀಯದ ಏಳು ಬೀಳುಗಳಲ್ಲಿಯೂ ಕೂಡ ನಾನು ಸ್ಥಿತಪ್ರಜ್ಞನಾಗಿ ನಿಲ್ಲುವುದಕ್ಕೆ ಸಾಧ್ಯವಾಗಿದೆ. It's an excellent statement. ಎಲ್ಲ ರಾಜಕಾರಣಿಗಳಿಗೂ ನೀತಿಬೋಧಕವಾದ ಸ್ಟೇಟ್ಮೆಂಟ್.